ಗಣೇಶ ಹಬ್ಬ ಆಚರಣೆ ವಿಷಯಕ್ಕೆ ವಿದ್ಯಾರ್ಥಿಗಳು ಹಾಗೂ ಹಾಸ್ಟೆಲ್ ವಾರ್ಡನ್ ನಡುವೆ ಗಲಾಟೆಯಾದ ಘಟನೆ ಗದಗ್ನಲ್ಲಿ ನಡೆದಿದೆ. ನಗರದ ಕಳಸಾಪುರ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರದ ವೃತ್ತಿಪರ ಹಾಸ್ಟೆಲ್ನಲ್ಲಿ ತಡರಾತ್ರಿ ಈ ಗಲಾಟೆ ನಡೆದಿದೆ. ಒಂದು ದಿನ ಗಣೇಶ ಹಬ್ಬ ಆಚರಣೆ ವಿಚಾರಕ್ಕೆ ಹಾಸ್ಟೆಲ್ ವಾರ್ಡನ್ ಹಾಗೂ ವಿದ್ಯಾರ್ಥಿಗಳ ನಡುವೆ ಜಟಾಪಟಿ ನಡೆದಿದೆ. ಈ ಹಾಸ್ಟೆಲ್ನಲ್ಲಿ ಪ್ರತಿ ವರ್ಷ 3 ದಿನಗಳ ಕಾಲ ಗಣೇಶ ಪ್ರತಿಷ್ಠಾಪನೆ ಮಾಡಿ ನಂತರ ವಿಸರ್ಜನೆ ಮಾಡ್ತಿದ್ರು. ಆದರೆ ಹಾಸ್ಟೆಲ್ ವಾರ್ಡನ್ ಈ ವರ್ಷ ಕೇವಲ ಒಂದು ದಿನದ ಮಾತ್ರ ಪರವಾನಗಿ ತಂದಿದ್ದಾರೆ. ಒಂದು ದಿನ ಬೇಡ, 3 ದಿನ ಗಣೇಶ ಕೂಡಿಸಿ ಎಂದು ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದಾರೆ. ಈ ವಿಚಾರಕ್ಕೆ ವಿದ್ಯಾರ್ಥಿಗಳು ಹಾಗೂ ಹಾಸ್ಟೆಲ್ ವಾರ್ಡನ್ ನಡುವೆ ಮಾತಿನ ಚಕಮಕಿ ನಡೆದಿದೆ.
ಮಧ್ಯರಾತ್ರಿ 12 6 ಗಂಟೆ ಆಗೈತಿ ಇವತ್ತು. ಮೊನ್ನೆ ದಿನ ಏನು 26ನೇ ತಾರೀಕು ಅಂದ್ರೆ ಗಣೇಶ ಚತುರ್ಥಿ 27ನೇ ತಾರೀಕು, 26ನೇ ತಾರೀಕು ಏನೈತಿ ಈ ಏನು ಅಂಬೇಡ್ಕರ್ ಹಾಸ್ಟೆಲ್ ಐತಿ, ವೃತ್ತಿಪರ ಹಾಸ್ಟೆಲ್. ಇವರು ವಿದ್ಯಾರ್ಥಿಗಳಿಗೆ 3 ದಿನಗಳ ಕಾಲ ಪ್ರತಿ ವರ್ಷ ಯಾವ ರೀತಿ ಇಡ್ತೀವಿ ಆ ರೀತಿ ಇಡ್ತೀವಿ ಅಂತ ಭರವಸೆ ಕೊಟ್ಟು ಅಲ್ಲೇ ಪೊಲೀಸ್ ಸ್ಟೇಷನ್ ಒಳಗೆ ಕೇವಲ ಒಂದು ದಿನಗಳ ಕಾಲ ಮಾತ್ರ ಇಡ್ತೀವಿ ಅಂತಂತ ಹೇಳಿ ಏನು ಇದನ್ನ ಲೆಟ್ರ್ ಬರೆದು ಕೊಟ್ಟು ಅದಕ್ಕೆ ಪರ್ಮಿಷನ್ ತೊಗೊಂಡು ಬಂದಾರ. ಹಾಸ್ಟೆಲ್ ವಾರ್ಡನ್ನ ಈ ಸಂಬಂಧಪಟ್ಟಂಥ ಏನು ಆಚರಣೆ ಆಗುತ್ತಾ ಆ ರಿಲಿಜನಿಗೆ ವಿರೋಧವಾದಂಥವ್ರು. ಅದನ್ನು ಅದೇ ಗಣೇಶನ ಅವ್ರು ಏನು ಮಾಡಿದ್ರು ಅಂತಂತಂದ್ರೆ ಯಾವುದೇ ರೀತಿಯಾದಂಥ ಪೂಜೆ ಗೀಜೆ ಮಾಡ್ಲಾರ್ದಂಗೆ ತಮ್ಮ ಮನ್ಸಿಗೆ ಬಂದಂಗೆ ಪೊಲೀಸರು ಅರೆಸ್ಟ್ ಮಾಡ್ತಾರಲ್ಲ ಗಣಪನ, ಹಂಗೆ ಅರೆಸ್ಟ್ ಮಾಡ್ದಂಗೆ ಮಾಡಿ ತೊಗೊಂಡೋಗಿ ಅವ್ರಿಗೆ ಎಲ್ಲಿ ಬೇಕಲ್ಲಿ ಬಾಗ ಹೋಗಿ ಹೋಗೋದು ಬಂದ್ಬಿಟ್ರೆ. ಅದನ್ನು ಪ್ರಶ್ನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ನಿನ್ನ ಮ್ಯಾಲೆ FIR ಹಾಕ್ತೀನಿ, ನಿನ್ನ ಮುಂದಿನ ಜೀವನ ಹಾಳಾಗುತ್ತೆ, ನಿಂಗೆ ವಿದ್ಯಾಭ್ಯಾಸ ಮಾಡೋಕೆ ಸಮಸ್ಯೆ ಆಗುತ್ತೆ, ಮುಂದೆ ಬರುವ ದಿನದೊಳಗೆ ನಿಂಗೆ ಎಲ್ಲೂ ವೀಸಾ ಸಿಗಂಗಿಲ್ಲ, ಮತ್ತೊಂದು ಸಿಗಂಗಿಲ್ಲ ಅಂತ ಹಿಂಗೆ ವಿದ್ಯಾರ್ಥಿಗಳಿಗೆ ಹೆದರಿಕೆ ಹುಟ್ಟಿಸಿ ಅವ್ರೇನೈತಿ ಪೊಲೀಸರನ್ನ ಕರ್ಕೊಂಡು ಹೋಗಿ ಗಣಪತಿನ ವಿಸರ್ಜನೆ ಮಾಡ್ರ. ಅದು ಮಾಡ್ಯಾರೋ ಬಿಟ್ಟಾರೋ ಅದು ದೇವ್ರಿಗೆ ಗೊತ್ತು, ಅದ್ರದಂತೂ ನಮ್ಮ ಫೋಟೋ ಸಿಕ್ಕಿಲ್ಲ. ಒಟ್ಟು ಇಷ್ಟು ಎಲ್ಲ ಪರಿಸ್ಥಿತಿ ಆದಮೇಲೆ ವಾರ್ಡನ್ ಅಷ್ಟೇ ತೊಗೊಂಡು ಪ್ರಶ್ನೆ ಮಾಡಕ್ಕೆ ಹೋಗಿದ್ದ ವಿದ್ಯಾರ್ಥಿಗಳಿಗೆ ಹೆದರಿಸಿ ಬೆದರಿಸಿ ನಿನ್ನ ಸಂಸ್ಕೃತಿ ಏನ, ನಿನ್ನ ಜಾತಿ ಏನ, ಇದೇನಂತ ಜಾತಿ ಬಗ್ಗೆನೂ ಮಾತಾಡಾರಂತ ವಿದ್ಯಾರ್ಥಿಗಳು ಹೇಳಕೊಂತಾರೆ.
ವಿದ್ಯಾರ್ಥಿಗಳಿಲ್ಲದೆ ವಾರ್ಡನ್ ಅಷ್ಟೇ ತೊಗೊಂಡೋದ್ರ?
ಈ ರೀತಿ ಆದಂಥ ಏನು ಕೃತ್ಯ ಐತಿ ಇದಕ್ಕೆ ಸಂಬಂಧಪಟ್ಟಂಥ ವಾರ್ಡನ್ನ ಏನೋ ಬಿಟ್ಟಿ ಬೇಕಾಬಿಟ್ಟಿ ಮಾಡಿದ ಅಂತಂತಲ್ಲ, ಮುದ್ದಾಮ್ ಅವರು ಇಂಟೆನ್ಷನಲಿ ಅವ್ರು ಮಾಡೋದು ಒಂದು ಪರ್ಮಿಷನ್ಲಿಂತ್ರ ಹಿಡ್ದು ಇವತ್ತು ಗಣಪನ ಒಯ್ದು ಹಾಕುಲಿಂತ್ರ ಹಿಡ್ದು ಅವ್ರ ನಡಕ್ಕೆ ವಾಶ್ರೂಮಿನ ಪೈಪ್ಸ್ ಯೂಸ್ ಮಾಡಿರೋದಾತ ಮತ್ತೊಂದಾತ, ಇದೆಲ್ಲ ನಾವು ಗಮನಿಸೋದಾತಂದ್ರೆ ಅವರು ಪರ್ಪಸ್ಫುಲಿ ಈ ರೀತಿ ಮಾಡಾಕುಂತಾರ ಅಂತಂತ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಕಾಣಿಸುತ್ತೆ.
ಸರ್, ಇದು ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕ ವಸತಿ ನಿಲಯ, ಗದಗ.
ಅಲ್ಲ, ಇವತ್ತಿನ ಇಶ್ಯೂ ಏನ್ರಿ, ಏನಾಗ್ತದೆ, ಯಾಕೆ?
ಇವತ್ತು ಇಶ್ಯೂ ಸರ್ ನಂದು 2 ನಿಲಯಗಳಿರೋದ್ರಿಂದ ಪ್ರತಿ ವರ್ಷ ನಾವು ಬೇರೆ ನಿಲಯದಲ್ಲಿ ಒಂದು ದಿನ ಗಣಪತಿಯನ್ನು ಕೊಡಿಸುವಂಥದ್ದು. ಇವರು ಉದ್ದೇಶ ಏನು ಸರ, ಪ್ರತಿ ಸಲ ಬೇರೆ 3 ದಿನ ಕೊಡಿಸಿರ್ಬೋದು. ನನ್ನ ವ್ಯಾಪ್ತಿಯೊಳಗೆ ಸರ ಇವು ಯಾವುದೇ ಒಂದು ಆಚರಣೆಗಳಿಗೆ ಸರ್ಕಾರದಿಂದ ಯಾವುದೂ ಸ್ಪಂದಿಸಲ್ಲ. ಅವರು ನಾವು ಕನ್ಪರ್ಜ ಮಾಡಿ ಪ್ರೀತಿಯಿಂದ ಮಾಡುವಂಥ ಕೆಲಸ ಸರ್. ಒಂದು ದಿನ ಗಣಪತಿಯನ್ನು ಸಾಂಕೇತಿಕ ಕೂಡಿಸಿಕೊಂಡು ವಿಜೃಂಭಣೆ ಮಾಡಿ ಮುಗಿಸೋಣ ಅಂತೇಳಿ ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ನಾನು ಒಂದು ಮನವಿಯನ್ನು ಕೊಟ್ಟು ಒಂದು ದಿನದ ಒಂದು ಪರ್ಮಿಷನ್ ತೆಗೆದುಕೊಂಡೆ. ಸಡನ್ಲಿ ಈಗ ನಾನು ಏನು ಮಾಡೋಕೆ ಬರಲ್ಲ ಸರ್, ಮುಂಚೆನೇ ನಾನು ಆರ್ಡರ್ ತಂದಿದ್ದೀನಿ. ಇವಾಗ ಅವ್ರು ಏನು ಮಾಡ್ತಾರೆ, ಇಲ್ಲಿ 3 ದಿನ ಇರಬೇಕಂತ ಹೇಳ್ತಿದ್ದಾರೆ. ಈಗ ನನಗದು ಏನು ವ್ಯಾಪ್ತಿ ಇರಲಿಲ್ಲ ಸರ್, ನಾನು ಏನು ಮಾಡೋಕೆ ಬರಲಿಲ್ಲ. ಮಾನ್ಯ ಅವರು ನಾನು ಅನಿವಾರ್ಯ ಮಾಡಲೇಬೇಕಾಗಿತ್ತು ಸರ್, ಅದು ವಿಸರ್ಜನೆ ಮಾಡಬೇಕಾಗಿತ್ತು.
ಈ ಗಣಪ ಹೋಗೋದ್ರಿಂದ ವಿದ್ಯಾರ್ಥಿಗಳು
ಅಂದ್ರೆ ಮಕ್ಕಳು ಹುಡುಗರು ಏನಾರು ವಿರೋಧ ಮಾಡಿದ್ರೆ ಸರ್ ವಿಸರ್ಜನೆ ಮಾಡಬಾರ್ದಂತ?
ಅವರು ಯಾರೂ ಸ್ಪಂದಿಸಿಲ್ಲ. ನಾನು ಎಲ್ಲ ಹೇಳಿದ್ರು, ಅವರು ಇಲ್ಲ, ಅವರು ನಾವು ಮಾಡೋದಿಲ್ಲ, ನೀವು ಒಬ್ಬರೇ ಮಾಡಬೇಕು, ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಸರ್.
ಈಗ ಗಣೇಶನ ವಿಸರ್ಜನೆ ಮಾಡಿ ಬಂದಿರಾ?
ಅದು ಏನು ಮಾಡೋದು ಸರ್, ನಾವು ಸಿಬ್ಬಂದಿ ಜೊತೆಗೆ ಮತ್ತು ಯಾರು ಒಬ್ಬರು ಸ್ಪಂದಿಸಿಲ್ಲ ಸರ್. ಈಗ ನನಗೆ ಪೊಲೀಸ್ ಒಂದು ವರದಿ ಪ್ರಕಾರ ನಾನು ಒಂದು ಇದು ಕೊಟ್ಟೆ ಸರ್, ಇವತ್ತು ಮಾಡಲೇಬೇಕು, ಒಂದು ದಿನ ಅಷ್ಟೇ ತಂದೀನಿ ಸರ್. ಮತ್ತು ಎಲ್ಲ ಸಿಬ್ಬಂದಿ ಜೊತೆ ಮಾಡಿ ವಿಸರ್ಜನೆ ಮಾಡಿ ಬಂದಿದ್ದೆ ಸರ್.
ಹಾಂ, ಪೊಲೀಸರು ಕರ್ಕೊಂಡೋಗಿ ಸಿಬ್ಬಂದಿ
ಇಲ್ಲ, ಎಲ್ಲ ಇಲಾಖೆಯವರು ನಾವು ಎಲ್ಲ ಇದ್ದೇವೆ ಸರ್.
ಯಾವ ಇಲಾಖೆ?
ಪೊಲೀಸ್ ಇಲಾಖೆಯವರು ಅವರು ಆರ್ಡರ್ ಇತ್ತಲ್ಲ ಸರ್, ಇಬ್ಬರು ಬೀಟ್ಗಳು ಬರಬೇಕು ಅಂತೇಳಿ ಅವ್ರು ಮುಂಚೆ ಅವ್ರಿಗೆ ಪರ್ಮಿಷನ್ ತೊಗೊಂಡು ನಾವು ಮಾಡಿದ್ವಿ ಸರ್.
ಅಂದ್ರೆ
ಪೊಲೀಸರು ಕರೆದು ವಿಸರ್ಜನೆ ಮಾಡುವಂಥದ್ದು ಏನಿತ್ತು?
ಇಲ್ಲ ಸರ್, ಅದು ಮೊದಲು ಅವರು ಇದನ್ನು ಇರುತ್ತಲ್ಲ ಸರ್, ಅದು ಆದೇಶ ಅವರು ಬರಬೇಕಂತ ಇರುತ್ತಲ್ಲ ಸರ್, ಫಸ್ಟಿಗೆ ಆರ್ಡರ್ ತೊಗೊಂಡಿರಲ್ಲ ಸರ್ ಅದು.
ಹೇಳ್ತಾರೆ. 3 ದಿನ ಕುಂದಿರ್ಸ್ಬಿಟ್ರೆ ನಾವು ಆರಾಮ್ ಚೆನ್ನಾಗಿ ಮಾಡ್ತಿದ್ವಿ, ಒಂದೇ ಸಲ
ಪ್ರತಿ ವರ್ಷ 3 ದಿನ ಇಡ್ತೀರಿ, ಈ ವರ್ಷ ಯಾಕೆ ಒಂದೇ ದಿನ?
ಅಲ್ಲ ಸರ್,
ಬಂದು ಹೋಗಿ.
ಯಾಕೆ ಹೊಸ ಪದ್ಧತಿ?
ಅಲ್ಲ ಸರ್, ದುಂದು ವೆಚ್ಚ ಎಲ್ಲಿ ಒಂದು ವಾರ್ಡನ್ ಸಮಸ್ಯೆ ಇದೆ ಸರ್.
ಅಲ್ಲ, ದುಂದು ವೆಚ್ಚ ಅಲ್ಲ, ಆಚರಣೆಗೆ ನೀವು ವಿರೋಧ ಮಾಡ್ತಿದ್ರಿ ನೀವು.
ನಾನು ವಿರೋಧ ಮಾಡಿಲ್ಲ ಸರ್, ನಾನು ಆಚರಣೆ ಮಾಡಿದ್ದೇನೆ. ಒಂದು ದಿನ ಆಚರಣೆ ಸುಲಭವಾಗಿ ಮಾಡಿದ್ರೆ ಅಷ್ಟೇ ಸರ್. ಅವ್ರು 3 ದಿನಕ್ಕೆ ಅಷ್ಟೇ.
ಮೊದಲಿಗೆ ವಿದ್ಯಾರ್ಥಿಗಳ.
ಇಲ್ಲಿ ಜಾತೀಯತೆ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ, ಆಚರಣೆ ವಿರೋಧ.
ಘಟನಾ ಸ್ಥಳಕ್ಕೆ ಗದಗ ಪೊಲೀಸರು ಆಗಮಿಸಿ ವಿದ್ಯಾರ್ಥಿಗಳಿಗೆ ಮನವೊಲಿಸಿದ್ರು. ವಿದ್ಯಾರ್ಥಿಗಳ ವಿರೋಧದ ನಡುವೆಯೂ ಗಣೇಶ ವಿಸರ್ಜನೆ ಮಾಡಿದ್ದಾರೆ ಅಂತ ಹಾಸ್ಟೆಲ್ ವಿದ್ಯಾರ್ಥಿಗಳು ಆರೋಪಿಸಿದ್ರು. ನಂತರ ಸ್ಥಳಕ್ಕೆ ಗದಗ ಅಪರ ಜಿಲ್ಲಾಧಿಕಾರಿಗಳು, ಡಿವೈಎಸ್ಪಿ, ಸಿಪಿಐ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ನಂತರ ವಿದ್ಯಾರ್ಥಿಗಳ ಮನವೊಲಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. Rise of news, Gadag.